Crop ಏನು ಚೆನ್ನಾಗಿ ಬಂದಿದೆ, ಆದರೆ ಈ ಜೇನು ಜಾಸ್ತಿ ಆಗ್ಬಿಟ್ಟು ನೋಡಿ, ಎಲ್ಲ ಬೇಸಿಗೆ ಬೇಸಿಗೆಗೆ ಜೇನು ಜಾಸ್ತಿ ಆಗಿಬಿಟ್ಟಿದೆ. ಕಾಯಿ ಮೇಲೆಲ್ಲ ಬಂಕೆ ಬಂದ್ಬಿಟ್ಟಿದೆ ನೋಡಿ, ಎಲ್ಲ ಬೇಸಿಗೆ ಜಾಸ್ತಿ ನೋಡಿ, ಎಲ್ಲ ಉದುರೋಗಿದೆ ನೋಡಿ. ಈ ಥರ ಎಲೆಗಳ ಮೇಲೆ ಎಲ್ಲ ಫುಲ್ ಜೇನು ಬ್ಲ್ಯಾಕ್ ಬಂದ್ಬಿಟ್ಟಿದೆ. ಇನ್ನು ಕಾಯಿಗಳೇನು ವೇಸ್ಟ್ ಎಲ್ಲ. ಇದಕ್ಕೇನು ಪರಿಹಾರ ಇದ್ದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಫುಲ್ ಮ್ಯಾಕ್ಸಿಮಮ್ ಎಲ್ಲ ಹಿಂಗೆ ಆಗಿಬಿಟ್ಟಿದೆ ನೋಡಿ. ಹೂವು ಯಾವ ರೀತಿ ಉದುರೋಗಿದೆ ಅಂತಂದರೆ ನೀಟಾಗಿ ನೋಡಿ, ಕ್ಲೀನಾಗೆಲ್ಲ ಉದುರೋಗ್ಬಿಟ್ಟಿದೆ ನೋಡಿ. ಕಾಯಿ ಇದೆಯಲ್ಲ, ಕಾಯಿ ಮೇಲೆ ನೋಡಿ ಯಾವ ರೀತಿ ಅನ್ನೋದು ಜೇನು ಇದು ನೋಡಿ. ನೋಡಿ ಎಲ್ಲ ಕಾಯೆಲ್ಲ ಉದುರೋಗುತ್ತೆ, ಇನ್ನು ಸ್ವಲ್ಪ ದೊಡ್ಡ ಅಷ್ಟರಲ್ಲಿ ಉದುರೋಗುತ್ತೆ, ಎಲ್ಲ ಏನಿರಲ್ಲ, ಕ್ಲೀನಾಗೆಲ್ಲ ಉದುರೋಗುತ್ತೆ ನೋಡಿ. ಯಾವ ರೀತಿ ಸೋರ್ತಾ ಇದೆ ಜೇನು ತುಪ್ಪ ಸೋರ್ದಂಗೆ ಸೋರ್ತಾ ಇದೆ ರೀ ಎಲೆಗಳ ಮೇಲೆ. ಎಲ್ಲಿ ಕಾಯಿಗಳು ದೊಡ್ಡದಾಗೋದು ನೋಡಿ. ಮರ ಕೆಳಗಡೆ ನೋಡಿ, ಮರ ಕೆಳಗಡೆ ನೀರು ಹಾಕ್ತೀವಲ್ಲ ಆ ಮಟ್ಟಕ್ಕೆ ಬಿದ್ದಿದೆ ಜೇನು. ಇನ್ನು ಸ್ಟಾರ್ಟಿಂಗ್ ಇದು, ಆ್ಯಕ್ಚುಲಿ ಇದು ಎಂಡಿಂಗಲ್ಲಿ ಬರಬೇಕು, ಕಾಯಿ ಕೀಳ್ತೀರಲ್ಲ ಆ ಸೀಸನ್ ಬರಬೇಕಾಗಿರೋಂಥದ್ದು ನೋಡಿ. ಈಗ ನೋಡಿ ಇದ್ರ ಮೇಲೆ ನೋಡಿ ಆ ಮಟ್ಟಕ್ಕಿದೆ. ಏನಕ್ಕಂತ ಗೊತ್ತಾಗ್ತಾಯಿಲ್ಲ, ಎಕ್ಸಸ್ ಆಫು ಹೀಟ ಏನಂತ ಗೊತ್ತಾಗ್ತಾಯಿಲ್ಲ, ಬೇಸಿಗೆಗೆ ಗೊತ್ತಾಗ್ತಾಯಿಲ್ಲ. ಇನ್ನು ಜಸ್ಟ್ ಚಿಕ್ಕ ಕಾಯಿಗಳಿಗೆ ಈ ಥರ ಇದ್ದರೆ ಇನ್ನು ದೊಡ್ಡದಾದ ಮೇಲೆ ಏನಿರುತ್ತೆ, ಏನಿರಲ್ಲ. ಮರಗಳು ನೋಡೋಕ್ಕೆ ದೊಡ್ಡ ದೊಡ್ಡದಾಗಿದೆ, ಒಂದು ಕಾಯಿನೂ ಇಲ್ಲ, ಸರಿಯಾಗಿಲ್ಲ ನೋಡಿ. ಇರೋದೆಲ್ಲ ನೀಟಾಗಿ ಉದುರೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇದರಲ್ಲಂತೂ ಒಂದು ಕಾಯಿನೂ ಇಲ್ಲ ನೋಡಿ ಫ್ರೆಂಡ್ಸ್. ಈ ಥರ ಕಾಯಿ ಮೇಲೆ ಎಲ್ಲ ಜೇನು ತುಂಬೋಗಿದೆ ನೋಡಿ. ಕಾಯೆಲ್ಲ ಉದುರು ಇಲ್ಲರಲ್ಲ, ಎಲ್ಲ ಉದುರೋಗುತ್ತೆ ನೋಡಿ. ಕೆಳಗಡೆ ಸೋರ್ತಾ ಇದೆ ನೋಡಿ ಅಲ್ಲಿ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಇದು. ಆ್ಯಕ್ಚುಲಿ ಇದು ಎಂಡ್ ಆಫ್ the season ಬರಬೇಕು, ಕಾಯಿ ದೊಡ್ಡದಾದ ಮೇಲೆ ಹಣ್ಣಾಗೋ ಟೈಮಲ್ಲಿ ಈ ಥರ ಬರಬೇಕಾಗಿರೋಂಥದ್ದು. ಈಗ ನೋಡಿದ್ರೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನೋಡಿ, ಕ್ಲೀನಾಗಿ ಸೋರ್ತಾ ಇದೆ, ಒಂದು ಕಾಯಿ ಚೆನ್ನಾಗಿಲ್ಲ ನೋಡಿ. ಈ ಈ ಮಟ್ಟಕ್ಕಿದ್ರೆ ಇನ್ನೆಲ್ಲಿ ನಾವು ರೈತರು. ದಯವಿಟ್ಟು ಶೇರ್ ಮಾಡಿ, ಇದಕ್ಕೇನಾದರೂ ಪರಿಹಾರ ಗೊತ್ತಿದ್ದರೆ ಕಾಮೆಂಟ್ ಆದರೂ ಮಾಡಿ. ಅದು ಯಾವ ರೀತಿ ಔಷಧಿ ಹೊಡಿಬೇಕು. ಸಿಕ್ಕಾಪಟ್ಟೆ ಔಷಧಿ ಹೊಡೆದಿದ್ದೇವೆ, ಆದರೆ ನೋಡಿ ಇದೇ ಇದೇ ಮಟ್ಟದಲ್ಲಿದೆ. ಮಂಜು ಬಿದ್ದಂಗಿದೆ ಇದ್ರ ಮೇಲೆ, ಮುಟ್ಕೊಂಡು ಹಂಗೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಇದು. ನೋಡಿ ಈ ಕಡೆ ನೋಡಿ, ಆಲ್ಮೋಸ್ಟ್ ಎಲ್ಲ ಎಲ್ಲ ಹಂಗೆ ಇದೆ, ಒಂದು ಒಂದು ಕಾಯಿ ಸಹ ಚೆನ್ನಾಗಿಲ್ಲ. ಇದು ಇರೋದಿಲ್ಲ, ಉದುರೋಗುತ್ತಿದು. ಈ ಬೇಸಿಗೆಗಂತೂ ಇರೋದೇ ಇಲ್ಲ. ದಯವಿಟ್ಟು ಶೇರ್ ಮಾಡಿ. ನೋಡಿ, ಎಲ್ಲ ಎಲ್ಲ ಮ್ಯಾಕ್ಸಿಮಮ್ ಎಲ್ಲ ಹಂಗೆ ಇದೆ. ಇದಕ್ಕೇನು ಪರಿಹಾರ ಇದ್ದರೆ ಕಾಮೆಂಟ್ ಮಾಡಿ ದಯವಿಟ್ಟು. ನೋಡಿ, ಕ್ರಾಪ್ ಎಲ್ಲ ಡೌನ್ ಆಗಿಬಿಟ್ಟಿದೆ. ಜೇನಿಂದನೇ ಕ್ರಾಪ್ ಎಲ್ಲ ಡೌನ್ ಆಗಿದೆ. ಕಾಯಿಗಳು ಅಷ್ಟು ಅಷ್ಟು ಇದೆ, ಇರೋದನ್ನು ಸೇಮ್ ಜೇನು. ನೋಡಿ, ಇಲ್ಲೊಂದು ಕಾಯಿ ಇದೆ ನೋಡಿ, ಇದು ಸೇಮ್. ಇಲ್ಲೊಂದಿದೆ ನೋಡಿ, ಅದು ಅಷ್ಟೇ. ಎಲ್ಲ ಎಲ್ಲ ಮ್ಯಾಕ್ಸಿಮಮ್ ಏಯ್ಟಿ ಫೈವ್ ಪರ್ಸೆಂಟ್ ಎಲ್ಲ ಜೇನೇ ಇದೆ ನೋಡಿ. ಇದಕ್ಕೇನು ಪರಿಹಾರ ಇದ್ದರೆ ಹೇಳ್ಕೊಡಿ ಫ್ರೆಂಡ್ಸ್, ನಾವು ಸ್ವಲ್ಪ ಪ್ರಯತ್ನ ಮಾಡೋಣ.